ತುಂಬ ಚೆನ್ನಾಗಿದೆ sir.
Super movie, wonderful movie, super super ultimate.
Boom boom boom.
ಚೆನ್ನಾಗಿದೆ ಚೆನ್ನಾಗಿದೆ ಸರ್,
ಚೆನ್ನಾಗಿದೆ.
Super sir, super.
Sir, ಹೇಗಿತ್ತು ಮೂವಿ? ಏನು ಇಷ್ಟ ಆಯ್ತು?
Super super.
Brother, ಹೇಗಿತ್ತು?
ಇದು ಸ್ಯಾಂಡಲ್ವುಡ್ಡು ಅಲ್ಲ, ಬಾಲಿವುಡ್ಡು ಅಲ್ಲ, Hollywood making, super.
Maximum boss ಅವರು.
Super super ಬಂದಿದೆ.
Maximum max.
Brother, ಹೇಗಿತ್ತು?
ತುಂಬ ಸೂಪರ್ ಆಗಿತ್ತು bro movie, next level movie ಮಾತ್ರ.
ನಿಮ್ಗೇನು ಇಷ್ಟ ಆಯ್ತು?
ಫುಲ್ಲು ಮೂವಿನೇ ಇಷ್ಟ ಆಯಿತು. ಆ್ಯಕ್ಷನ್ನು ಮತ್ತು ಇದೆಲ್ಲ ಏನು ಮಾಡಿದಾರಲ್ಲ, ಸ್ಟೋರಿ ಮಾತ್ರ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಸ್ಟೋರಿ ರೈಟ್ರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು. ಬಾಸು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಸೂಪರ್ ಸರ್, ಈ ವರ್ಷದ ಬ್ಲಾಕ್ ಬಸ್ಟರ್ ಹಿಟ್ಟು ಸರ್. ಅದ್ಭುತವಾಗಿದೆ ಸಿನಿಮಾ, ತುಂಬ ತುಂಬ ಚೆನ್ನಾಗಿದೆ ಸರ್. ಎಲ್ಲ ಫ್ಯಾಮಿಲಿ ಸಮೇತ.
ಸರ್, ಹೇಗಿತ್ತು?
ಸಖತ್ತಾಗಿತ್ತು ಬ್ರೋ.
ಮೇಡಮ್, ಹೇಗಿತ್ತು ಮೂವಿ? ಏನು ಇಷ್ಟ ಆಯ್ತು?
ಒಳ್ಳೆ ಮೂವಿ, ಒಳ್ಳೆ ಮೂವಿ, ತುಂಬಾ ಚೆನ್ನಾಗಿ ನಡೆಯುತ್ತೆ. ಹಂಡ್ರೆಡ್ ಡೇಸ್ ಅಂತೂ ಗ್ಯಾರಂಟಿ. sudeep ಅವ್ರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಲೈಫ್ ಸ್ಟೋರಿ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ.
ನಿಮ್ಗೇನು ಇಷ್ಟ ಆಯ್ತು ಸರ್?
ನಮಗೆ ತುಂಬಾ ಇಷ್ಟ ಆಯ್ತು ಸರ್. ಅದು ಸಬ್ಜೆಕ್ಟ್ ಲೈನ್ ಅವ್ರು ತೊಗೊಂಡಿದ್ದಾರೆ, ಸಬ್ಜೆಕ್ಟ್ ಲೈನು ತುಂಬಾ ಇಷ್ಟ ಆಯ್ತು. ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿದೆ ಸರ್. Thank you.
ಅವ್ರನ್ನ ಬೆಳ್ಳಿತೆರೆ ಮೇಲೆ ನೋಡಿಕ್ಕೆ ತುಂಬಾ ಖುಷಿ ಆಯ್ತು. Super hit movie, hundred days ಪಕ್ಕ. ಕಿಚ್ಚ ಸುದೀಪ್ಗೆ, ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ಗೆ.
ಹೇಗಿತ್ತು ಮೂವಿ?
ಮೂವಿ ತುಂಬಾ ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ನಿಮಗೆ? ನಿಮ್ಗೇನು ಇಷ್ಟ ಆಯ್ತು ಮೂವಿ?
ನನಗೆ ಇಷ್ಟ ಆಗಿದ್ದು ಅವರ ಹೀರೋಯಿಸಮ್.
ಕಿಚ್ಚ ಬಾಸ್ಗೆ.
ಸೂಪರ್, ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಸೂಪರ್, ಯಾರು ಮಾಡೋಕ್ಕಾಗಲ್ಲ, ಮಾಡೋದು ಇಲ್ಲ. ಕಿಚ್ಚ ಭಾಸ್ಕರ ಸೂಪರ್.
ಹೇಗಿತ್ತು ಮೇಡಮ್?
ಬೋರೇ ಆಗಲಿಲ್ಲ, ಹಂಗಿತ್ತು, ಮಸ್ತಾಗಿತ್ತು ಸರ್.
ಇಷ್ಟ ಆಯ್ತು? ಏನು ಇಷ್ಟ ಆಯ್ತು ನಿಮಗೆ?
ಸರ್, ಫುಲ್ ಫಿಲಮೇ ಇಷ್ಟ ಆಯ್ತು.
ಮೂವಿ ಸೂಪರ್ ಆಗಿದೆ. ಸಿಂಗಲ್ ಶೇರು sudeep ಅದೇನಂತ ತೋರಿಸಿದ್ದಾರೆ. ಫಿಲಮ್ ಎಲ್ಲರೂ ನೋಡಿ, ಎಲ್ಲರೂ ನೋಡ್ಬೇಕು. ಹೆಣ್ಮಕ್ಳು ಇರೋರು ಖಂಡಿತ ನೋಡ್ಬೇಕು.
ತುಂಬ ಚೆನ್ನಾಗಿದೆ ಸಿನಿಮಾ. ನಿಜವಾಗ್ಲೂ ಹೇಳ್ಬೇಕು ಅಂದರೆ ಎರಡೂವರೆ ವರ್ಷಕ್ಕೆ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ sudeep ಅವರು. ಮುಂದೆನೂ ಕೂಡ ಇಂಥ ಸಿನಿಮಾಗಳನ್ನೇ ಜನಗಳಿಗೆ ಕೊಡಬೇಕು. ಒಳ್ಳೆ ಸಿನಿಮಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಕನ್ನಡಿಗರೆಲ್ಲೂ ಬಂದು ಈ ಸಿನಿಮಾನ ನೋಡಲೇಬೇಕು.
After Vikrant Rona, I think this is the best movie ever, and it's a festival for you know Sudeep's fan. Amazing, sir, ಸಖತ್ತಾಗಿದೆ movie. It's like true festival for uh, Sudeep's fan. After Vikrant Rona, it's a blockbuster. And you ನೋಡ್ತಿದ್ರೆ ಹೇಗಿದೆ ಅಂತ ನೋಡಿ. It's an amazing movie. Thank you.
Ma'am, ಹೇಗಿತ್ತು ಮೂವಿ?